ರೀಸೆಂಟಾಗಿ ಒಂದು ಸಾಂಗ್ ರಿಲೀಸ್ ಆಗಿತ್ತು, ಭರ್ಜರಿ ಹಿಟ್ ಆಯಿತು. ಈಗ ಮತ್ತೊಂದು ಸಾಂಗ್ ಖುದ್ದಾಗಿ ಡಿ ಇಮಾನ್ ಅವರೇ ವೇದಿಕೆ ಮೇಲೆ, ಸೊ ಒಳ್ಳೆ ಸ್ವೀಕಾರ ಮಾಡ್ತಿದ್ದಾರೆ ಜನರು ಅನ್ನೋದು ಸಾಂಗ್ಗಳು.
ಅಲ್ಲ, ಇದೊಂದು ಈ ಸಿನಿಮಾನೇ ಮ್ಯೂಸಿಕಲ್ ಸಪೋರ್ಟಿಂದ ಹೋಗುವಂಥ ಸಿನಿಮಾ. ಸೊ ಇಮಾನ್ ಸರ್ ಒಂದು ಅದ್ಭುತವಾದ ಮ್ಯೂಸಿಕ್ ಮಾಡಿಕೊಟ್ಟಿದ್ದಾರೆ. ಸಾಂಗ್ಸ್ ಅವ್ರು ಹೇಳ್ದಂಗೆ ಇದೊಂದು ಔಟ್ ಆಫ್ ಸುಮ್ಮನೆ ಕಾಂಟೆಕ್ಸ್ಟಿಗೆ ಸಾಂಗ್ಸ್ ಬರುತ್ತೆ ಅನ್ನೋ ಥರದಿಲ್ಲ, ನರೇಟ್ ಮಾಡುತ್ತೆ, ಕಥೆನೇ ನರೇಟ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಇವತ್ತು ನಾವೇನು ಕಾಪಾಡೋದು ಯಾವ ಸಾಂಗ್ ರಿಲೀಸ್ ಮಾಡಿದ್ವಿ, ಇದು ಒಂದು ವೆರಿ ಇಂಪಾರ್ಟೆಂಟ್ ಪ್ಲೇಸಲ್ಲಿ ಬರುತ್ತೆ ಆ್ಯಂಡ್ ಜೊತೆಗೆ ಕತೆ ಟ್ರಾವೆಲ್ ಮಾಡುತ್ತೆ ಅದು. ಸೊ ಹಾಗಾಗಿ ತುಂಬ ಇಂಟೆನ್ಸ್ ಒಂದು ಸಾಂಗ್ ಬೇಕಿತ್ತು. ಬಟ್ ಈ ಸಾಂಗಿಗೆ ನಾವು ಫಸ್ಟು ಲಿರಿಕ್ಸ್ ಬರೆಸಿ ಟ್ಯೂನ್ ಮಾಡಿದಂಥ ಸಾಂಗ್ ಇದು. ಸೊ ಕ್ರೆಡಿಟ್ ನಾಗಾರ್ಜುನ್ ಶರ್ಮಾ ಕೊಡ್ತೀನಿ, ಯಾಕಂತಂದರೆ ಅವರೊಂದು ಕಾನ್ಸೆಪ್ಟ್ ಮಾಡ್ಕೊಂಬಂದು, ಸರ್ ಈ ಥರ ಒಂದು ಪ್ರೇಮಿಗಳು ಯೂಶುವಲ್ ಆಗಿ ಯಾರು ಸಪೋರ್ಟಿಂಗ್ ನಿಂತ್ಕೊಳ್ಳಲ್ಲ ಸರ್, ಫ್ಯಾಮಿಲಿನ ದೂರ ಮಾಡಿರ್ತಾರೆ, ಸಮಾಜ ದೂರ ಮಾಡ್ತಾ ಇರುತ್ತೆ. ಸೊ ಯಾರು ಸರ್ ಅವ್ರು ದೇವರೇ ನಿಂತ್ಕೋಬೇಕೇನೋ. ಸೊ ಒಂದು ಭಕ್ತ ಒಂದು ಪ್ರೇಮಿ ಎರಡೂ ಒಂದೇ ಆಗುತ್ತೆ ಸರ್. ಇಬ್ಬರದು ಪ್ಯೂರಿಟಿ, ಅವನಿಗೆ ಪ್ರೀತಿ ಅನ್ನೋದು ಅದು ಪ್ಯೂರ್ ಆಗಿರುತ್ತೆ, ಇಲ್ಲಿ ಭಕ್ತಿ ಅನ್ನೋದು ಪ್ಯೂರ್ ಆಗಿರುತ್ತೆ. ಸೊ ಹಾಗೆ ಕ್ಯಾರಿ ಮಾಡ್ಕೊಂಡು ಹೋಗೋಣ ಸರ್ ಅಂತ ಅವ್ರು ಬರ್ಕೊಂಬಂದಂಥ ಲೈನ್ಸು. ದೇವರಿಗೆ ಭಕ್ತ ಇಡುವಂಥ ಹೂವು, ಒಬ್ಬ ಪ್ರೇಮಿ ಕೊಡುವಂಥ ಹೂವು ಎರಡು ಒಂದೇ ಅಲ್ವಾ, ನೀನು ಹೆಂಗೆ ಭಕ್ತರನ್ನ ಕಾಪಾಡ್ತೀಯೋ ಒಬ್ಬ ಪ್ರೇಮಿನೂ ಹಾಗೆ ಕಾಪಾಡು ಅನ್ನೋದೇ ಸಾಂಗ್ ಕಾನ್ಸೆಪ್ಟ್ ಥರ ಮಾಡಿದ್ರು. ಸೊ ನನಗದು ತುಂಬ ಕತೆಗೆ ಆ್ಯಂಡ್ ಆ ಓವರಾಲ್ ಐಡಿಯಾನೇ ಇಷ್ಟ ಆಗಿ then compose ಆದಂಥ ಒಂದು ಸಾಂಗ್ ಅದು ಇವತ್ತು.
ಸರ್, ಇಮಾನ್ ಸರ್ ಹೇಳ್ತಾರೆ ಅಂದ್ರೆ ಅವ್ರು ಎಷ್ಟು ಕಾಡಿದೆ ಸಿನಿಮಾದ ಕತೆ ಅಂತ. ಆಸ್ ಅ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಇಡೀ ಸಿನಿಮಾನ ಅಷ್ಟೊಂದು ಡೀಟೇಲಿಂಗ್ ಆಗಿ ಅಬ್ಸರ್ವ್ ಮಾಡಿದ್ರು ಅವರು ಸಿನಿಮಾ ಬಗ್ಗೆ.
ಅಂದರೆ ಯೂಶಲಿ ಮ್ಯೂಸಿಕ್ ಡೈರೆಕ್ಟರ್ಸೇ ಫಸ್ಟ್ ಆಡಿಯನ್ಸ್ ಆಗ್ತಾರೆ ನಮಗೆ. ನಾವೇನೇ ಎಡಿಟ್ ಮಾಡಿದ್ರು ಅವರೇ ಫಸ್ಟ್ ಆಡಿಯನ್ಸ್ ಆಗ್ತಾರೆ, ಅವರೇ ಮ್ಯೂಸಿಕಲಿ ಸಿನಿಮಾನ ನೋಡ್ತಿರ್ತಾರಲ್ಲ. ಹಾಗಾಗಿ ಇಮಾನ್ ಸರ್ಗೆ ಆ್ಯಂಡ್ ಅವರು ಕೂಡ ಇದನ್ನು ನಾವು ಮೂರು ಲ್ಯಾಂಗ್ವೇಜ್ ಇದ್ರು ಅವ್ರು ಹೇಳಿದ ನನಗೆ, ನಾನು ಕನ್ನಡದಲ್ಲಿ ನೋಡ್ತೀನಿ ಫಸ್ಟ್ ಇದನ್ನು ಕನ್ನಡದಲ್ಲೇ ನಾನು ಈ ಫಿಲಮ್ನ ನೋಡ್ತೀನಿ, ಯಾಕಂದರೆ ಆ ರಿಯಲ್ ಎಮೋಷನ್ಸ್ ನನಗೆ ಅಲ್ಲಿ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರು ಫಸ್ಟ್ ವರ್ಷನ್ನು ಫಸ್ಟ್ ಎಡಿಟ್ನ ಅವ್ರು ಕನ್ನಡದಲ್ಲೇ ನೋಡಿದ್ರು. ಅಂದರೂ ಅವ್ರ ಎಮೋಷನ್ಸು ಆ ಡೈಲಾಗ್ಸ್ ಎಲ್ಲ ಕನೆಕ್ಟ್ ಆಗಿ ಅವ್ರು ತುಂಬ ಎಮೋಷನಲ್ ಆಗಿರ್ತಾರೆ, ತುಂಬ ಚೆನ್ನಾಗಿ ಪಿಕ್ಚರ್ ಇದು. ಸೊ ನಾನೆಲ್ಲ ನಿನ್ನ ಬ್ಯಾಕ್ಗ್ರೌಂಡ್ ಸ್ಕೋರ್ ಅದ್ಭುತವಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿ ಅವರು ಅಷ್ಟು ಪರ್ಸ್ನಲಾಗಿ ತೊಗೊಂಡು ಈ ಸಿನಿಮಾ ಮಾಡ್ಕೊಡ್ತಾ ಇದ್ದಾರೆ.
ಸರ್, ನಾಯಕ ನಾಯಕಿ ಇಬ್ರು ಹೊಸಬ್ರೇ ಆದ್ರೂ ಒಂದು ಸಾಂಗ್ಸ್ ಎಲ್ಲ ನೋಡಿದಾಗ ಒಂದು ಪ್ರಾಮಿಸಿಂಗ್ ಅಂತ ಅನ್ಸುತ್ತೆ, ಫ್ರೆಶ್ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆಯಲ್ಲಪ್ಪ ಸಾಂಗ್ಸು. ಮತ್ತೆ ಮತ್ತೆ ಆ ಸಾಂಗ್ಸು ಮತ್ತೆ ಎಲ್ಲ ನೋಡಿದಾಗಲೇ ಅನ್ನಿಸ್ಬಿಡುತ್ತೆ, ದೃಶ್ಯಗಳಾಗಿರ್ಬೋದು ಎಲ್ಲ ನೋಡಿದಾಗಲೇ ಇದೊಂದು ಒಳ್ಳೆ ಲವ್ ಸ್ಟೋರಿ ಸಿನಿಮಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಹೊಸಬ್ರಾದ್ರೂ ತುಂಬಾ ಕ್ಯಾಚಿ ಆಗಿದೆ ಎಲ್ಲ.
ಅಂದರೆ ಕೆಲವೊಂದು ಸಿನಿಮಾಗೆ ಏನಾಗುತ್ತೆ, ಜನಕ್ಕೆ ಕೆಲವು ಆ್ಯಕ್ಟರ್ಗಳು ಹಾಕೊಂಡಾಗ ಎಕ್ಸ್ಪೆಕ್ಟೇಷನ್ ಗೊತ್ತಾಗುತ್ತೆ, ಓ ಈ ಕ್ಯಾರೆಕ್ಟರ್ ಹಿಂಗೆ ಮಾಡ್ತಾರೆ, ಇವರೇನೋ ಹಿಂಗೆ ಆಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಹೊಸ ನ್ಯೂ ಫೇಸಸ್ ಬಂದಾಗ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಏನಾಗ್ಬೋದು ಮುಂದೆ ಅನ್ನೋದು. ಸೊ ಎಸ್ಪೆಷಲಿ ಲವ್ ಅಂತ ಬಂದಾಗ ಫ್ರೆಶ್ ಫೇಸಸ್ಗಳ ಜೊತೆಗೆ ತುಂಬ ಇಲ್ಲಿವರೆಗೂ ಚೆನ್ನಾಗಿ ಹಾಕೊಂಡು ಬಂದಿದೆ. ಸೊ ಈ ಕತೆ ಕೂಡ ಎರಡು ಹೊಸ ಮುಖಗಳನ್ನ ಅಥವಾ ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇರುವಂಥ ಎರಡು ಮುಖಗಳನ್ನ ಕೇಳ್ತಾ ಇತ್ತು. ಸೊ ಆ್ಯಂಡ್ ತುಂಬ ಪರ್ಫಾರ್ಮ್ ಮಾಡುವಂಥವ್ರು ಬೇಕಿತ್ತು. ಹಾಗಾಗಿನೇ ಪ್ರಿಯಾಂಕಾ ನಾನು ನೋಡಿದ್ದೆ ಮಹಾನಟಿನಲ್ಲಿ ಇಷ್ಟವರು ಅದ್ಭುತವಾದ ಪರ್ಫಾರ್ಮರ್ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು 18-20 ವಾರಗಳು ಒಂದು ಗ್ರೂಮಿಂಗ್ ಸೆಷನ್ನೇ ಆಗೋಗಿದ್ದೆ ಅಂದಾಗ ಸೊ ಅವರೇ ಬೆಸ್ಟ್ ಆಗ್ತಾರೆ ಇದಕ್ಕೆ ಅಂತ ಅನಿಸ್ತು. ಆ್ಯಂಡ್ ರಾಣಾ ಅವ್ರನ್ನ ನಾನು ಏಕಲವ್ಯ ನೋಡಿದ್ದೆ, ಅಲ್ಲಿ ಮೂರು ಮೂರು ಶೇಡಲ್ಲಿ ಕ್ಯಾರೆಕ್ಟರ್ ಮಾಡಿ ಅಷ್ಟು ಅದ್ಭುತವಾದ ಪರ್ಫಾರ್ಮೆನ್ಸ್ ಮಾಡಿದ್ರು. ಸೊ ಅವರಿಬ್ಬರನ್ನ ಕ್ಯಾಸ್ಟ್ ಮಾಡಿದ್ದು I think ಇವತ್ತು I'm very proud that they both have done this film.
ಯಾವ ಕಾಲಘಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್?
ಇದು ಅರ್ಲಿ 2000s ನಡೆಯುವಂಥ ಕಥೆ ಇದು.
ಅಲ್ಲಿ ಆದಂಥ ಒಂದು ವೆರಿ ರಿಯಲ್ ಇನ್ಸಿಡೆಂಟ್ ಅದು. ನೀವು ಸಿನಿಮಾ ಕೂತ್ಕೊಂಡ ತಕ್ಷಣ ಗೊತ್ತಾಗುತ್ತೆ, ಓಹೋ ಇದು ನಮ್ಗೆ ಗೊತ್ತಿತ್ತಲ್ವಾ, ಇದನ್ನ ನಾವು ಪೇಪರ್ನಲ್ಲೋ ಟಿವಿನಲ್ಲೋ ನೋಡಿದ್ವಲ್ಲ, ಇದು ಇದ್ರ ಹಿಂದೆ ಈ ಥರದೊಂದು ಒಂದು ಕಥೆಯನ್ನ, ಈ ಥರ ಹಿಂದೆ ಒಂದು ಲವ್ ಸ್ಟೋರಿ ಆಗಿದೆಯಾ ಏನು ಅನ್ನೋದೇ ಒಂದು ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಹೋಗುತ್ತೆ ನಮಗೆ.
ಸರ್, ರಾಬರ್ಟಿಗೆ ಮಂಗ್ಳಿನ ಕರ್ಕೊಂಡು ಬಂದಿದ್ರಿ, ಮತ್ತೆ ಇವಾಗ ಇದಕ್ಕೆ?
ರಾಬರ್ಟು ಹಾಡಿದ್ರು, ಅವ್ರು ಕನ್ಯಾದ್ರಿಂದ ತೆಲುಗು ವರ್ಷನ್ ಹಾಡಿದ್ರು, ಕಾಟೇರದಲ್ಲಿ ಪಸಂದಾಗವನೇ ಹಾಡಿದ್ರು. ಸೊ ಇಲ್ಲಿ ಅಂದರೆ ಸಾಂಗಿಗೆ ಸೂಟ್ ಆಗುತ್ತೆ ಅವ್ರ ವಾಯ್ಸ್, ತುಂಬ ಯೂನಿಕ್ ವಾಯ್ಸು. ಆ್ಯಂಡ್ ಒಂದು ಅವ್ರ ವಾಯ್ಸಲ್ಲೇ ಒಂದು ಡಿವೈನಿಟಿ ಇದೆ. ಅವ್ರು ತುಂಬ ಡಿವೋಷನಲ್ ಸಾಂಗ್ಸ್ ಎಲ್ಲ ಹಾಡ್ತಿರ್ತಾರೆ. ಸೊ ಇದರಲ್ಲೂ ಆ ಪೇಯ್ನ್ ಆ್ಯಂಡ್ ಡಿವೋಷನ್ ಎರಡೂ ಬೇಕಿತ್ತು ಅಂತ ಅನಿಸಿ ಅವರೇ ಬೆಸ್ಟ್ ಅಂತ ಅನಿಸ್ತು ನಮಗೆ. ಮ್ಯೂಸಿಕ್ ಡೈರೆಕ್ಟರು ಇಮಾನ್ ಸರ್ ಕೂಡ ಕಂಪೋಸಿಂಗ್ ಟೈಮಲ್ಲೇ ಆ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಸೊ ಹಾಗಾಗಿ ಆಯಿತು ಸರ್. ಯೂಶಲ್ ಆಗಿ ರಾಬರ್ಟು ಕಾಟೇರೆಲ್ಲ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿತ್ತು ಬಜೆಟ್ ನಮಗೆ ಸಿಂಗರ್ಸ್ಗೆ ಎಲ್ಲರೂ ಕೊಡೋದಕ್ಕೆ. ಇಲ್ಲಿಗೆ ಅವ್ರೆಲ್ಲ ನಾನು ಇವಾಗ ಸ್ವಲ್ಪ ಕಂಟ್ರೋಲ್ ಬಜೆಟಲ್ಲಿ ಇರ್ತೀವಿ, ಇವೆಲ್ಲ ಎಕ್ಸ್ಪೆನ್ಸಿವ್ ಸಿಂಗರ್ಸ್ ಆಗ್ತಾರೆ ನಮಗೆ, ಸಿದ್ದು ಶ್ರೀರಾಮ್ ಆಗಿರಲಿ ಮಂಗ್ಳಿಯವರು. ಬಟ್ ಅಂದರೂ ಅದು ಸೂಟ್ ಆಗುತ್ತೆ ಅಂದರೆ ಮಾಡಬೇಕು ಅನ್ನೋದಕ್ಕೋಸ್ಕರ ಮಂಗ್ಳಿಯವ್ರನ್ನ.
ಸರ್, ಸೌತ್ ಭಾಷೆಗಳಲ್ಲಿ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀರಾ, ಅಷ್ಟೊಂದು ಕಾನ್ಫಿಡೆಂಟಾ ಅಂತ ಹೇಳ್ಬಿಟ್ಟು ಕ್ಲಿಕ್ ಆಗೇ ಆಗುತ್ತೆ ಅನ್ನೋ ಒಂದು ಧೈರ್ಯ, ನಂಬಿಕೆ ಎಲ್ಲವೂ ಇದೆಯಾ ಸರ್?
ಇಲ್ಲಮ್ಮ, ನಾನು ನೀವು ಲಾಸ್ಟ್ ಪ್ರೆಸ್ ಮೀಟಲ್ಲಿ ನಾನು ಟೀಸರ್ ಲಾಂಚ್ ಮಾಡಿದಾಗ ಒಂದು ಮಾತು ಹೇಳಿದ್ದೆ, ಕನ್ನಡ ಚಿತ್ರರಂಗ ನಿಮಗೆ ಒಂದು ಚಿನ್ನದ ಗಣಿ ಇದ್ದಂಗೆ ಅಂತ. ನಾವು ಜನರನ್ನ ಬ್ಲೇಮ್ ಮಾಡಿಕೊಂಡು ಜನರಿಗೆ ಸಿನಿಮಾ ನೋಡೋ ಥಿಯೇಟ್ರಿಗೆ ಬರ್ತಾ ಇಲ್ಲ ಇನ್ನೊಂದು ಅಂತ ನಾವು ಕಂಪ್ಲೇಂಟ್ ಮಾಡ್ತಾ ಇದೀವಿ ಹೊರತು ಖಂಡಿತವಾಗ್ಲೂ ಅದಲ್ಲ. ಇದು ನಿಜವಾಗ್ಲೂ ಚಿನ್ನದ ಗಣಿ ಇದ್ದಂಗೆ. ನಾವು ಕರೆಕ್ಟ್ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು, ಕರೆಕ್ಟ್ ತಂಡ ಇಟ್ಕೊಂಡು, ಕರೆಕ್ಟಾಗಿ ಅದು ಡಿಗ್ಗಿಂಗ್ ಪ್ರೊಸೆಸ್ ಮಾಡಿದ್ರೆ ಅದ್ರಲ್ಲಿ ಚಿನ್ನ ಸಿಗುತ್ತೆ. ನಾವು ಯಾವುದೇ ಒಂದೇ ಒಂದು ಸಂಖ್ಯೆ ಇಟ್ಕೊಂಡು ಕೆತ್ತಾ ಇದ್ದೀನಿ, ಚಿನ್ನ ಬರ್ತಾ ಇಲ್ಲ, ಚಿನ್ನ ಬರ್ತಾ ಇಲ್ಲ, ಇಲ್ಲಿ ಸರಿ ಇಲ್ಲ ಅಂತಂತಂದರೆ ಅದು ಅದ್ರ ತಪ್ಪಲ್ಲ. ಹಾಗೆ ನಾವು ಕರೆಕ್ಟಾಗಿರೋ ಸಿನಿಮಾಗಳನ್ನ ಕೊಟ್ಟರೆ ಜನ ಪ್ರೀತಿಸ್ತಾರೆ. ಇನ್ಫ್ಯಾಕ್ಟ್ ಈ ವರ್ಷದಲ್ಲಿ ನಾವು ಏನು ಅಷ್ಟಾಗಿಲ್ಲ ಚೆನ್ನಾಗಿಲ್ಲ ಅಂದರೆ ನಾವು ಏನು ಸ್ವಲ್ಪ ಕೊಟ್ಟಿದ್ದೀವೋ ಅದನ್ನೇ ತುಂಬ ಇಷ್ಟಪಟ್ಟು ನೋಡಿದ್ದಾರೆ ಜನ. ಏನೋ ಸ್ವಲ್ಪ ಕೊಟ್ಟರೆ ಕಂಟೆಂಟ್ನೇ ಅಷ್ಟು ಪ್ರೀತಿಸಿದ್ದಾರೆ. ಇನ್ನು ಪ್ರಾಪರ್ ಆಗಿರೋ ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟರೆ ಇನ್ನೆಷ್ಟು ಬರ್ತಾರೆ. ಈಗ ರೀಸೆಂಟಾಗಿ ನಮಗೆ ಸು ಫ್ರಮ್ ಸೋ ಎಲ್ಲನೂ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟರೆ ನೀವು ಜನನೇ ತೊಗೊಂಡು ಹೋಗ್ತಾರೆ, ಜನನೇ ಮೆರೆಸ್ತಾರೆ ಅದನ್ನು ಅನ್ನೋದಕ್ಕೆ ಅದೊಂದು ಎಕ್ಸಾಂಪಲ್ ಆಗುತ್ತೆ. ಸೊ I think ಯಾವುದೇ ಕಾರಣಕ್ಕೂ ಅದ್ರಲ್ಲಿ ಏನೂ ತಪ್ಪಿಲ್ಲ. ಆ್ಯಂಡ್ ಅದು ಎಲ್ಲ ಕಡೆನೂ ಅಷ್ಟೇ, ಒಳ್ಳೆ ಕಾಂಟೆಂಟ್ ಇದೆ ಅಂತಂದರೆ ನೀವು ತಮಿಳಿಗೆ ಹೋಗಿ, ತೆಲುಗು ಹೋಗಿ, ಎಲ್ಲೋದ್ರೂ ಅದೇ ರಿಸೀವ್ ಮಾಡ್ತಾರೆ.
ಎಸ್ ಸರ್, ಕನ್ನಡದ ಮೇರು ನಟ ವಿಷ್ಣು ಸರ್ ಅವರ ಸಮಾಧಿ ನಿನ್ನೆ ರಾತ್ರೋರಾತ್ರಿ ತೆರವಾಗಿದ್ದು ಕನ್ನಡಿಗರ ಮತ್ತೆ ಅಭಿಮಾನಿಗಳ ಕೆಂಗಣ್ಣಿಗೆ ಒಂಥರ ಗುರಿಯಾದಂಗಾಗಿದೆ. ಎಲ್ಲರಿಗೂ ಕೂಡ ನೋವಾಗಿದೆ, ಪ್ರತಿಯೊಬ್ಬರಿಗೂ ಕೂಡ. ಸರ್, ಏನ್ ಹೇಳೋಕೆ ಇಷ್ಟ?
ಸರ್, ನೀವು ಎಲ್ಲ ಒಂದೇ ಕುಟುಂಬದವ್ರ ಥರ ಇದ್ರಿ, ನೀವು ಚೈಲ್ಡ್ಹುಡ್ಡಿಂದ ನೋಡಿರ್ತೀರಾ ಅಂತ ಅನ್ಸುತ್ತೆ ವಿಷ್ಣು ಸರ್ನ. ಸೊ ನಿಮ್ಗೆ ಎಷ್ಟು ನೋವಾಯಿತು?
ಸರ್, ಡೈರೆಕ್ಟ್ ಕ್ಯಾಮ್ರಾಗೆ ಆನ್ಸರ್ ಮಾಡ್ಬಿಡಿ.
ಇಲ್ಲ, ಇದು ಏನು ಅನ್ಸುತ್ತೆ ನನಗೆ ಪರ್ಸ್ನಲಿ, ನನಗೆ ಗೊತ್ತಿಲ್ಲ ಬೇರೆದೇನು ಅಂತ, ನನಗೆ ಪರ್ಸ್ನಲಿ ನನಗೆ ದಾದಾ ಇಲ್ಲಿದ್ದಾರೆ, ನಾನು ಅವ್ರನ್ನ ಇಲ್ಲಿ ಇಟ್ಕೊಂಡು ನಾನು ಇಲ್ಲೇ ಅವ್ರನ್ನ ಪೂಜಿಸ್ತೀನಿ, ನಾನು ಇಲ್ಲೇ ಅವ್ರನ್ನ ಗೌರವಿಸ್ತೀನಿ. ಒಂದು ಜಾಗ, ಒಂದು ಯಾವುದೋ ಒಂದು ಇದಕ್ಕೋಸ್ಕರ ಅವ್ರ ಸ್ಥಾನನ ಅಲ್ಲಿ ಎಲ್ಲಿಂದ ತೊಗೊಂಬಂದು ಕೆಳಗಡೆ ಇಡೋಕೆ ನಾನು ಖಂಡಿತವಾಗ್ಲೂ ನನಗೆ ಇಷ್ಟ ಇಲ್ಲ ಅದು. ಹಾಗಾಗಿ ಇವತ್ತು ಅದೊಂದು ಕೋರ್ಟ್ ಆರ್ಡರ್ ಅಂತಂದರೆ ನಾವೆಲ್ಲ ರೆಸ್ಪೆಕ್ಟ್ ಮಾಡಲೇಬೇಕು. ನಾನು ಅದ್ರ ಬಗ್ಗೆ ಕಮೆಂಟು ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ಮಾತು ಆಡೋಕ್ಕಾಗಲ್ಲ. ಬಟ್ ನನಗೆ ನಾನು ಎಲ್ಲಿದ್ದೀನೋ ಅಲ್ಲಿಂದ ನಾನು ದಾದನ ಪ್ರೀತಿಸ್ತೀನಿ, ನಾನು ಎಲ್ಲಿದ್ದೀನೋ ಅಲ್ಲಿಂದ ಅವ್ರ ಮೇಲೆ ಭಕ್ತಿ ತೋರಿಸ್ತೀನಿ. ಈಗ ಅದು ಮೈಸೂರಿನಲ್ಲಿದೆಯಾ, ಅಲ್ಲಿ ಅದನ್ನೇ the best ಮಾಡ್ತೀವಿ, ಅದನ್ನೇ ಚೆನ್ನಾಗಿ ವೈಭವೀಕರಣ ಮಾಡಿ ಅದೇ the best place ಅನ್ನೋ ಥರನೂ ಫೀಲ್ ಮಾಡ್ಬೋದು. ನನಗೆ ಯಾಕೋ ಪ್ರತಿ ಸತಿನೂ ಈ ಥರದ್ದು ಏನೋ ಒಂದು ವಿಷಯ ಮಾಡಿ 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 ನಾವು ದಾದನಿಗೇನೆ ಅವಮಾನ ಮಾಡ್ತಿದ್ದೀವ, ಅವ್ರನ್ನೇ ತೊಗೊಂಬಂದು ತೊಗೊಂಬಂದು ಇಲ್ಲಿ ಇಳಿಸ್ತಾ ಇದ್ದೀವ ಅಂತ ನನಗೆ ಆ ನೋವು ಜಾಸ್ತಿ ಇದೆ ಹೊರತು ಇವ್ರು ಯಾವುದೋ ಕೋರ್ಟ್ ಆರ್ಡರ್ನ ಫಾಲೋ ಮಾಡಿದಾರ ಮಾಡಿಲ್ವಾ ಅದೆಲ್ಲ ನನಗೆ ಗೊತ್ತಿಲ್ಲ. ಎಲ್ಲೋ ಅವ್ರಿಗೆ ನಾವು ಸೆಲೆಬ್ರೇಟ್ ಮಾಡಬೇಕು, ಅವ್ರನ್ನ ಇನ್ನೂ ಮೆರೆಸ್ಬೇಕು ಅಂತ ಅಭಿಮಾನಿಗಳಾಗಿ ನಾವು ಯೋಚನೆ ಮಾಡೋದು ಬಿಟ್ಟು ಬರೀ ಈ ಥರದ್ರಲ್ಲೇ ಅವ್ರ ಹೆಸರುಗಳನ್ನ ತೊಗೊಂಬರ್ತಾ ಇದ್ದೀವಲ್ಲ ಅನ್ನೋದು ಒಂದು ನೋವು ನನಗಿದೆ.
ಸರ್, ಈಗ ಅಭಿಮಾನಿಗಳು ಹೇಳ್ತಾ ಇರೋದು ಕನ್ನಡ ಚಿತ್ರರಂಗ ಒಂದಾಗ್ತಾ ಇದ್ರೆ ಇವತ್ತು ಸಮಾಧಿಗೆ ಈ ತರ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಂತ, ಒಗ್ಗಟ್ಟಿಲ್ಲ ಅನ್ನೋದು.
ಇಲ್ಲ, ಏನು ಗೊತ್ತಾ, ಏನೇನು ನಡೆದಿದೆ ಅಂತ ಅನ್ನೋದು ಇದು ಹಲವಾರು ವರ್ಷಗಳಿಂದ ಹಾಕೊಂಬಂದಿರೋದು. ಎಲ್ಲರೂ ಶ್ರಮ ಪಟ್ಟಿದ್ದಾರಮ್ಮ, ಯಾರು ಒಬ್ರು ಇದು ಮಾಡಿಲ್ಲ ಇವ್ರು ಮಾಡಿಲ್ಲ ಯಾರ ಮೇಲೂ ಬೆಟ್ ಮಾಡಿ ತೋರ್ಸೋಕ್ಕಾಗಲ್ಲ. ಚಿತ್ರರಂಗ ಬಿಡಿಮ್ಮ, ಲಕ್ಷಾಂತರ ಜನ ಅಭಿಮಾನಿಗಳೇ ನಾವೇ ಇದ್ದೀವಿ, ನಾವೇ ನಿಂತ್ಕೊಂಡಿಲ್ವ ಇದಕ್ಕೆ? ಅದಕ್ಕಿಂತ ಒಂದು ಪವರ್ ಬೇಕಾ? ಅಭಿಮಾನಿಗಳಿಗಿಂತ ಒಂದು ಪವರ್ ಬೇಕಾ? ಚಿತ್ರರಂಗ ಇರೋದೇ ಅಭಿಮಾನಿಗಳ ಮೇಲೆ, ಇನ್ನೇನು ಚಿತ್ರರಂಗ ಮಾಡುತ್ತೆ? ಅಭಿಮಾನಿಗಳಿಗಿಂತ ಏನು ಪವರ್ ಇದೆ ನಮಗೆ? ಬಟ್ ಆದರೂ ಕೂಡ ಅವ್ರ ಮನೆಯವರಾಗಿರ್ಬೋದು, ಚಿತ್ರರಂಗ ಆಗಿರ್ಬೋದು, ಯಾವಾಗ ಯಾವಾಗ ಇದಕ್ಕೆ ಏನೇನು ಎಫರ್ಟ್ ಹಾಕ್ಬೇಕು ಎಲ್ಲಾನು ಹಾಕೊಂಬಂದಿದ್ದಾರೆ. ಬಟ್ ಅದು ಎಲ್ಲಿ ಮಿಸ್ಟೇಕ್ ಆಗಿದೆಯೋ ಏನೋ, ಕೋರ್ಟಿಂದ ಆರ್ಡರ್ ಬಂದಿದೆ, ಹೈಕೋರ್ಟಿಂದನೇ ಆರ್ಡರ್ ಅಂತ ಹೇಳ್ತಿದ್ದಾರೆ ಇವತ್ತು. ಸೊ ಇದು ನಾನು ಹೇಳ್ತಾ ಇರೋದು ಅದನ್ನೇ ಮತ್ತೆ ನಾವೇನೋ ಅದನ್ನು ತುಂಬ ಅದ್ರ ಬಗ್ಗೆನೇ ಸುತ್ತಾಡ್ತಾ ಸುತ್ತಾಡ್ತಾ ದಾದನ ಹೆಸರನ್ನ ತೊಗೊಂಬಂದು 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 ಅಲ್ಲಿಗೆ ತರ್ತಾ ಇದೀವಿ ಹೊರತು ಎಲ್ಲ ನಾವು ನೆಕ್ಸ್ಟ್ ಲೆವೆಲ್ ಮೆರೆಸ್ಬೇಕಲ್ವಾ ಅದನ್ನು ಅನ್ನೋದೇ ನನಗೆ ಅನಿಸ್ತಾ ಇದೆ ಅಷ್ಟೇ.
ಅದರಿಂದ ಈಗ ವಿಷ್ಣು ಸರ್ ಫ್ಯಾಮಿಲಿಯವರೇನೆ ಅಭಿಮಾನಿಗಳನ್ನ ಕಡೆ ಕಾಣಿಸ್ತಾ ಇದ್ದಾರೆ ಅಂತ. ನಮ್ಗೆ ಆಲ್ರೆಡಿ ಒಂದು ಸಮಾಧಿ ಇದೆ, ಇದ್ರಿಗೆ ನಮ್ಗೆ ಅದ್ರ ಬಗ್ಗೆ ನಮ್ಗೆ ಸಂಬಂಧ ಇಲ್ಲ ಅನ್ನೋ ಥರ ಅವ್ರು ಮಾತಾಡೋದ್ರಿಂದನೇ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಅದಕ್ಕೆ ಹೊಡೆದಾಕಿದ್ದಾರೆ ಅನ್ನೋ ಥರ ಒಂದು ಅಭಿಮಾನಿಗಳ ಕೂಗು.
ಇಲ್ಲ ಸರ್, ಅದೇ ಹೇಳ್ತಲ್ವಾ, ಅವ್ರ ಮನೆಯವ್ರಿಗೆ ಅವ್ರೂ ಯಾರಿಗೂ ಇಷ್ಟ ಇರಲ್ವಾ ಸರ್, ಮಾಡಬಾರ್ದು ಅಂತ ಇರುತ್ತಾ? ಈಗ ಭಾರತಿ ಅಮ್ಮ ಆಗಿರಲಿ, ಅನಿರುದ್ಧ ಅವರಾಗಿರಲಿ, ಅವ್ರಿಗೆ ಬೇಡ ಇದು ನಮಗೇನಿದು ಅಂತ ಅಂತ ಅನ್ಸಿರುತ್ತಾ? ಎಲ್ಲ ಎಫರ್ಟ್ ಹಾಕಿರ್ತಾರೆ, ಅವರೂ ಏನೇನು ಮಾಡ್ಬೇಕು ಎಲ್ಲಾನು ಮಾಡಿರುತ್ತೆ. ಅದೇ ಹೇಳ್ತಿಲ್ವಾ, ಇದ್ರಲ್ಲಿ ಏನೇನು ಟೆಕ್ನಿಕಾಲಿಟೀಸ್ ಇರುತ್ತೋ ನಮ್ಮನ್ನೆಲ್ಲ ಮೀರಿದ ಏನೋ ಒಳಗಡೆ ಇರುತ್ತೆ, ನಾವು ಹೊರಗಡೆಯಿಂದ ನೋಡ್ತಾ ಇರ್ತೀವಿ ಅಷ್ಟೇ. ಅವ್ರು ಪ್ರತಿದಿನ ಅದ್ರ ಬಗ್ಗೆನೇ ನೋಡ್ತಿರ್ತಾರೆ, ಪ್ರತಿದಿನ ಅದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ. ಸೊ ಎಲ್ಲ ಎಫರ್ಟ್ಸ್ ಹಾಕಿದ್ದಾರೆ ಸರ್. ಇವತ್ತು ನಾನು ಹೇಳ್ತಾ ಇರೋದು ಏನಿದೆ ಅದನ್ನು ಏನು ಬೆಸ್ಟ್ ಮಾಡೋಣ, ಅದನ್ನು ಹೆಂಗೆ ನಾವು ಚೆನ್ನಾಗಿ ನೋಡ್ಕೊಂಡು ಅನ್ನೋದ್ರ ಮೇಲೆ ನಾವು ಇರಬೇಕೇ ಹೊರತು ಬೇರೆ ಯಾವುದನ್ನು ಅದನ್ನು ಕಾಂಪ್ಲಿಕೇಟ್ ಮಾಡ್ತಾ ಅಥವಾ ಅದನ್ನು ನನಗೆ ಅದೇ ಬೇಜಾರು ಒಂದಿರೋದು ಅಷ್ಟೇ.